ಕಲ್ಲಿನ ಕೋಟೆ ಚಿತ್ರದುರ್ಗದ ಕೋಟೆ ಒಳಭಾಗದ ಬಂಡೆ ಮೇಲ್ಭಾಗದಲ್ಲಿ, ಅಂದರೆ ಹೆಬ್ಬಂಡೆಗಳ ಮೇಲ್ಭಾಗದಲ್ಲಿ ಈ ಥರದ ವಿಶಿಷ್ಟವಾದಂಥ ಚಿತ್ರಗಳನ್ನು ನೋಡ್ಬೋದು. ಸಹಜವಾಗಿ ಕೋಟೆ ಒಳಗಡೆ ಬಂದವರು ಒನಕೆ ಓಬವ್ವನ ಕಿಂಡಿ, ಕೋಟೆ, ಇತರೆ ಜಾಗಗಳನ್ನು ಫೋಕಸ್ ಮಾಡ್ಕೊಂಡು ನೋಡ್ಕೊಂಡು ಹೋಗ್ತಾರೆ. ಆದರೆ ಈ ಥರದ ಒಂದು ವಿಶಿಷ್ಟವಾದಂಥ ಚಿತ್ರಗಳನ್ನು ನಾವು ಬೆಟ್ಟಗಳನ್ನು ಹತ್ತಿ ಬಂಡೆಗಳ ಕೆಳಭಾಗದಲ್ಲಿ ನೋಡ್ತಾ ಹೋದರೆ ಸಿಗ್ತಾ ಹೋಗುತ್ತೆ. ಮೇ ಬಿ ಇದರ ಹೆಸರು ನನಗೆ ಗೊತ್ತಿಲ್ಲ. ಈ ಥರದ ಒಂದು ಭಾಳಷ್ಟು ಚಿತ್ರಗಳನ್ನು ಕಲ್ಲಿನ ಕೋಟೆ ಚಿತ್ರದುರ್ಗದ ಒಳಭಾಗದಲ್ಲಿ, ಅಂದರೆ ಕಲ್ಲಿನ ಕೋಟೆ ಒಳಭಾಗದಲ್ಲಿ ಬಂಡೆಗಳ ಮೇಲ್ಭಾಗದಲ್ಲಿ ಈ ಥರದ ವಿಶೇಷವಾದಂಥ ವಿಶಿಷ್ಟವಾದಂಥ ಚಿತ್ರಗಳನ್ನು ಆಗಿನ ಪಾಳೆಗಾರರ ಕಾಲದಲ್ಲಿ ಕೆತ್ತಿರುವಂಥದ್ದನ್ನ ನಾವು ನೋಡ್ತಾ ಹೋಗ್ಬೋದು.